ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿ ಮಾಡಕ್ ಬಂದೇವಿ. ಇದು ಬೆಳಗ್ಗಿನ ಉಪಹಾರಕ್ಕಾದ್ರೂ ಮಾಡ್ಕೋಬಹುದು ನಾವು, ಹಂಗ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಸಂಜೆ ಮುಂದನು ಮಾಡ್ಕೋಬಹುದು. ಸ್ಪೆಷಲ್
ಇವತ್ತಿನ ಸ್ಪೆಷಲ್ ನಮ್ಮ ಧಾರವಾಡ ಸ್ಪೆಷಲ್ ಅಂಟಿ ಆ ತುಪ್ಪದ ಅವಲಕ್ಕಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಅದ್ರಾಗು ಧಾರವಾಡದೊಳಗ ಎಲಿ ಕ್ಯಾಂಟೀನ್ ಒಳಗ ತಿಂದವ್ರಿಗೆ ಮಾತ್ರ ಇದ್ರದ ಟೇಸ್ಟ್ ಗೊತ್ತಿರ್ತೈತಿ.
ಹ್ಮ್
ಆ ಅವಲಕ್ಕಿನ ಮಾಡಾಕತ್ತೀವಿ. ಆ ಉಪವಾಸ ಇದ್ದಾಗೂ ಮಾಡ್ಕೋಬಹುದು, ನಾಷ್ಟಾ ಟೈಮಿಗೂ ಮಾಡ್ಕೋಬಹುದು, ಟೀ ಟೈಮ್ ಸ್ನ್ಯಾಕ್ಸಿಗಾದ್ರೂ ಮಾಡ್ಕೋಬಹುದು.
ಹ್ಮ್
ಒಂಥರ ಸ್ಪೆಷಲ್ ಅನಸ್ತೈತಿ ತುಪ್ಪದ ಅವಲಕ್ಕಿ ಅಂತಂದ್ರ.
ಹ್ಮ್ ಈಗ ದಿನ ನಾವು ಒಗ್ಗರಣೆ ಅವಲಕ್ಕಿ ತಿಂದು ಆ ರೀತಿ ಎಲ್ಲ ಬೇರೆ ಬೇರೆ ಅವಲಕ್ಕಿ ಒಳಗ ನಾನಾ ತರ ಇದ್ದ ಇರ್ತಾವಲ್ಲ, ಅವ್ನ ತಿಂದು ಬೇಜಾರಾದಾಗ ಇದೊಂದ್ ಸಲ ಟ್ರೈ ಮಾಡ್ರಿ. ಮಸ್ತ್ ಅಂದ್ರ ಮಸ್ತ್, ಇದ್ರ ಫ್ಯಾನ್ ಆಗಿ ಹೋಕ್ಕಿರಿ ನೀವು. ಬರ್ರಿ, ಅದು ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಬಿಡೋಣ. ಹಂಗ ಯಾರೆಲ್ಲ ವಿಡಿಯೋ ನೋಡಾತಿರಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ತುಪ್ಪದ ಅವಲಕ್ಕಿ ಹೆಂಗೆ ಮಾಡೋದು ಅಂತ ನೋಡೋಣಂತ.
ಬರ್ರಿ ಇವತ್ತ
ಏನು ಮಾಡಕತ್ತಿ ಮಾದೇವಿ?
ತುಪ್ಪದ ಅವಲಕ್ಕಿಗೆ ಶೇಂಗಾ ಕಾಳು ಒಡ್ಕೊಳತ್ತಾನ ನೋಡ್ರಿ.
ಹಾಂ,
ಹ್ಮ್
ತುಪ್ಪದ ಅವಲಕ್ಕಿಗೆ ಶೇಂಗಾದ ಕಾಳು, ಕಾರ್ದಾಣಿ, ಪೇಪರ್ ಅವಲಕ್ಕಿ.
ನಾವು ಶೇಂಗಾ ಕಾಳು ಅಂತೇವಿ, ಬೇರೆ ಕಡೆ ಏನವು ನೆಲಗಡ್ಲೆ ಅಂತಾರ.
ಹಾಂ, ನೆಲಗಡ್ಲೆ ಅಂತಾರ. ಹಾಂ, ಹೌದು, ನೆಲಗಡ್ಲೆ ಅಂತಾರ, ಶೇಂಗಾನ ಅಂತಾರ.
ನೆಲಗಡ್ಲೆ.
ಪುಸ್ತಕ ಭಾಷೆ ಕರೆನ ಅದು ಶೇಂಗಾನ.
ಹ್ಮ್
ಕೆಲವೊಂದು ಕಡೆ ನೆಲಗಡ್ಲೆ ಅಂತಾರ. <laughs>
ಹೆಚ್ಚಾಗಿ ನೆಲಗಡ್ಲೆನ ಅನ್ನೋದು.
ಹ್ಮ್ ನಮಗ್ ಶೇಂಗಾನ.
ಇಲ್ಲಿ ನಾವು ಮಾತ್ರ ಉತ್ತರ ಕರ್ನಾಟಕದ ಮಂದಿ ಕೇಳ್ಯಾರ.
ಕೊಬ್ಬರಿ ತುರ ಐತೆ ಮತ್ತೆ
ಹ್ಮ್ ಹ್ಮ್ ಕೊಬ್ಬರಿ ತಗಾತ ನೋಡ್ವಾ ಆಂಟಿ.
ತುಪ್ಪದ ಅವಲಕ್ಕಿಗೆ ಸ್ಪೆಷಲ್.
ಹ್ಮ್ ಏನ್ವಾ ಕಡಕ್ ಸುಳದ್ ಮಂದಿ ಉಳ್ಳಾಗಡ್ಡಿ ಹೆಚ್ಚಾತಿರ್ನ?
ಹ್ಮ್ ಉಳ್ಳಾಗಡ್ಡಿ ಇರ್ತ ನೋಡುವ ಅವಲಕ್ಕಿಗೆ. ಉಳ್ಳಾಗಡ್ಡಿನೂ ಬೇಕಲ್ಲ.
ಏನ್ ಬೇಜಾರಾತ ನಿಮಗ?
ಏ ಇಲ್ಲವಾ, ಹಂಗೇನಿಲ್ಲ.
ಹ್ಮ್ ಕಡಕ್ ಸುಳದ್ ಮಂದಿ ನೀವ್ ಹೆಂಗ್ ಹಾಕಿರಿ ಕಡಕ್ ಸುಳದ್ ಮಂದಿ? ನೀವು ನೂಲ್ ಬೇರೆ ಇರೋದ್ ಆಟ ಸುಳದಾಗ ಈಗ.
ಆದ್ರ ಆದ್ರೂ ಸುಳ್ಳದಾಗದೇವಲ್ಲ,
ಅದ
ಯಾವುದೇ ಕಾರಣಕ್ಕೂ ಸುಳ್ಳ ಬಿಟ್ಕೊಡಂಗಿಲ್ಲ ನಾವು.
ಹ್ಮ್
ನಾವು ಬೇರೆ ಕಡೆ ಹೋದ್ರು
ಆದ್ರೂ ನೂಲ್ ಬೇಡವಾ ನೀವು?
ಆಗಬೇಕಲ್ಲ. ಆದ್ರೂ ಸುಳ್ಳದ ಮಂದಿ ಭಾಳ ಪ್ರೀತಿಯಿಂದ ನಮ್ಮನ್ನ ನೂಲಿಗೆ ಹೋಗ್ಬ್ಯಾಡ್ರಿ, ಇಲ್ಲೇ ಇರ್ರಿ ಅಂತ ಇಟ್ಕೊಂಡತಿ.
ಇಲ್ಲ.
ಹ್ಞೂ ಹ್ಞೂ ಒಲೆ ಪೂಜೆ ಮಾಡಿರಿ.
ಒಲಿ ಒಂದು ಪೂಜೆ ಮಾಡ್ಬಿಡ್ತಾನೆ. ಅವಲಕ್ಕಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾತು.
ಹ್ಞೂ ಮಾಡಿರಿ.
ಪಟ ಪಟ ಮಾಡಿ ಬಂದ.
ಏನ್ವಾ ಆಂಟಿ ಒಲಿ ಹಚ್ಚಿದೆ?
ರೆಡಿ ನೋಡುವ.
ಹ್ಞೂ, ರೆಡಿ ಮಾಡಿರಿ. ಸುಳ್ಳೋದು ಹೆಣ್ಮಕ್ಳ ಅಡುಗೆ ಹೇಳ್ತಾ ನನ್ನ ಮಗಳು ಅಂತಿರ್ತಾ.
ಹ್ಞೂ <laughs> ಹಾಂ ಏನವ?
ಸುಳ್ಳೋದು ಸುಣ್ಣ ಸುಳ್ಳೋದು ಹೆಣ್ಮಕ್ಳ ಅಡುಗೆ ತಯಾರಿ ಅಂತ ರೆಡಿ ಆತ್ ನೋಡ್ರಿ ಈಗ ನಮ್ಮ ಸ್ಪೆಷಲ್ ಅಡುಗೆ ಅಂತ ಹೇಳ್ತಿರ್ತಾ.
ಹ್ಞೂ ಹೌದಾ?
ಹಾಂ,
<laughs>
ವಿಡಿಯೋ ನೋಡಿ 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 ಯಾಕೆನೋ ಪ್ರಿಪೇರ್ ಆಗ್ಬಿಟ್ಟಾಳ ನಮ್ಮ ಗತೆ.
ಹಾಂ
ಮಾದೇವಿ, ಅವಲಕ್ಕಿ ಮಾಡ್ಕೊಂಬಿಡು.
ಹ್ಞೂ
ನನ್ನ ತುಪ್ಪದ ಅವಲಕ್ಕಿ ಬಾಳ್ಗಿ ಇಟ್ಕೊಂಡನಿ.
ಹ್ಞೂ ತುಪ್ಪನ್ರಿ ಈಗ ಅದು?
ಹಾಂ, ತುಪ್ಪದ ಅವಲಕ್ಕಿಗೆ ತುಪ್ಪ, ಒಗ್ಗರಣೆಗೆ ಸಾಸ್ವಿ, ಜೀರಿಗೆ, ಆಮೇಲೆ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ, ಶೇಂಗಾಕಾಳು. ಇವು ಸ್ವಲ್ಪ ಫ್ರೈ ಆಗಿಂದ ಗೋಡಂಬಿ, ಹಂಗ ದ್ರಾಕ್ಷಿ.
ಈ ಅವಲಕ್ಕಿಗೆ ಇದು ಈ ಒಗ್ಗರಣೆಗೆ ಅವಲಕ್ಕಿ ಅವ್ವ ಪೇಪರ್ ಅವಲಕ್ಕಿ ಪೇಪರ್.
ಪೇಪರ್ ಅವಲಕ್ಕಿ ತಗೋಬೇಕು ನೋಡುವ. ಗಟ್ಟಿ ಅವಲಕ್ಕಿ ಅದು ತಗೋಬಾರ್ದು, ಪೇಪರ್ ಅವಲಕ್ಕಿ ಇದಕ್ಕೆ.
ಹ್ಞೂ ಹ್ಞೂ
ಎಲ್ಲ ತುಪ್ಪದಾಗ ಫ್ರೈ ಅದು ಮಾದೇವಿ.
ಹ್ಞೂ
ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕ್ತಾನೆ ನೋಡಿ.
ಹ್ಞೂ ಉಳ್ಳಾಗಡ್ಡಿ ಒಗ್ಗರಣೆನ ಹಾಕ್ಬೇಕನ ಆಂಟಿ ಅವಕ್ಕೆ?
ಹಾಕ್ಬೇಕು ಅಂದ್ರೆ ಮಸ್ತ್ ಆಕೈತಿ. ಎಲಿ ಕ್ಯಾಂಟೀನ್ ಏನು ಸ್ಪೆಷಲ್ ಹೇಳಿದ್ರಲ್ಲ ಅವರು ಇದ ಸೇಮ ಮಾಡ್ತಾರೆ.
ಹ್ಞೂ ಹ್ಞೂ ಧಾರವಾಡ ಎಲಿ ಕ್ಯಾಂಟೀನ್.
ಧಾರವಾಡ ಎಲಿ ಕ್ಯಾಂಟೀನ್.
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ಈಗ ಈಗೇನು ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ತಾನೆ ನೋಡುವ.
ಹ್ಞೂ ಇದನ್ನು ತುಪ್ಪದಾಗ ಹಾಕ್ಬೇಕನ?
ಹಾಂ,
ಹ್ಞೂ
ಸ್ವಲ್ಪ ಇಟ್ಕೋತಾನೆ.
ಹ್ಞೂ
ಮಾದೇವಿ, ಇದು ರೆಡಿ ಆದ ಒಗ್ಗರಣೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವಲಕ್ಕಿ ಹಾಕ್ತಾನೆ ನೋಡು. ಇವನ್ನೇನು ತೋರ್ಸೋದು ಅದು ಮಾಡಂಗಿಲ್ಲ, ಡೈರೆಕ್ಟ್ ಹಿಂಗ ಒಣ ಅವಲಕ್ಕಿನ ಹಾಕ್ಬೇಕ.
ಹ್ಞೂ
ಆಮೇಲೆ ಇದು ಸ್ವಲ್ಪ ಮೆತ್ತಗಾಗಕ್ಕ ಸೀಕ್ರೆಟ್ ಸೀಕ್ರೆಟ್ ಒಂದು ಇಂಗ್ರೀಡಿಯೆಂಟ್ಸ್ ಹೇಳ್ತಾನೆ ಏನು ಅನ್ನೋದು.
ಹ್ಞೂ ಪೇಪರ್ ಅವಲಕ್ಕಿ ಚೋಡ ಆತ, ಪೇಪರ್ ಅವಲಕ್ಕಿ ಇದು ಇದು ಆತ.
ಹ್ಮ್ ಹ್ಮ್
ಈಗ ತುಪ್ಪದ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಆಗೈತೆ, ತುಪ್ಪದ ಅವಲಕ್ಕಿ.
ತುಪ್ಪದ ಅವಲಕ್ಕಿ. ಹ್ಮ್
ಅವಲಕ್ಕಿ ಒಳಗನ ಸಿಹಿ ಅವಲಕ್ಕಿನೂ ಮಾಡ್ಕೋಬೋದು, ಕೊಬ್ಬರಿ ಅವಲಕ್ಕಿನೂ ಮಾಡ್ಕೋಬೋದು,
ಅವಲಕ್ಕಿ ಒಳಗ ನಾನಾ ಥರ.
ಹ್ಞೂ ಪುಳಿಯೋಗರೆ ಅವಲಕ್ಕಿ ಎಲ್ಲ ಥರನೂ ಮಾಡ್ಬೋದು.
ಹ್ಮ್ ಪೋಹಾ ಅಂತ ಮಾಡ್ತಾರ.
ಹ್ಞೂ
ಈಗ ನೋಡ್ ಮಾದೇವಿ, ಇದು ತೆಂಗಿನಕಾಯ್ದ ನೀರು, ಕಾಯಿ ಹೊಡೆದಿರ್ತೇವಲ್ಲ ಅದ್ರದ್ದು ನೀರು, ಇದನ್ನ ಹಾಕ್ತಾನೆ.
ಹ್ಞೂ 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 ಇದನ್ನ ಹಾಕಿದ್ರೆ ಮೆತ್ತಗಾಕಾವ ನೀವೀಗ.
ಹ್ಮ್ ಭಾಳನು ಹಾಕ್ಬಾರ್ದು ಅದಕ್ಕೆ, ಮತ್ತೆ ನೀರ್ ಭಾಳ ಬಂದಾವಪ್ಪ ಅಂತ ಹೇಳಿ ಅಷ್ಟ ಒಂದ್ ಎರಡ್ ಮೂರ್ ಚಮಚದಷ್ಟು ನೀರ್ ಹಾಕ್ಬೇಕು ನೋಡು ಅಷ್ಟ.
ಹ್ಞೂ ಹ್ಞೂ
ಈಗ ಇದು ರೆಡಿನ ಆತ, ಇಳಿ ಬಿಡ್ತಾನೆ ಇದನ್ನ.
ಹ್ಞೂ ಆಂಟಿ, ನೀವು ಕೊಬ್ಬರಿ ಅವಲಕ್ಕಿ ಅಂತ ದಪ್ಪ ಅವಲಕ್ಕಿ ತೊಗೊಂಡಿರ್ತೀರಲ್ಲ?
ಹಾ ಹಾ
ಹ್ಞೂ ಇದಕ್ಕೆ ಪೇಪರ್ ಅವಲಕ್ಕಿ.
ಇದು ಪೇಪರ್
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಮಾದೇವಿ ಕೊತ್ತಂಬರಿ ಅಂತ ಹಾಕ್ಬಿಡ್ತಾನೆ. ಹಂಗ ಸ್ವಲ್ಪ ನಿಂಬೆ ಹಣ್ಣು.
ಹ್ಞೂ ಲಿಂಬೆ ಹುಳಿನ ಹಾಕ್ತೀರಿ.
ಹ್ಮ್
ಮತ್ತೆ ಇದಕ್ಕೆ ಸಿಹಿ ಹಾಕಿಲ್ಲಲ್ಲ ಆಂಟಿ, ಲಿಂಬೆ ಹಣ್ಣು ಹಾಕಿದ್ರೆ ಟೇಸ್ಟ್ ಆಕತಿ?
ಏ ಮಸ್ತ್ ಆಕ್ಕವ.
ಹ್ಞೂ
ಬೇಕಂದ್ರೆ ಸಿಹಿ ಹಾ ಬೇಕಾ ನಮಗ, ನಮ್ಗ ಒಣದ್ ಇಷ್ಟ ಆಗಂಗಿಲ್ಲ, ಸಿಹಿ ಹಾಕ್ಲತ್ತ ಇಷ್ಟ ಆಗಂಗಿಲ್ಲ ಅನ್ನೋರು ಸ್ವಲ್ಪ ಸಕ್ಕರೆ ಹಾಕೋಬಹುದು.
ಹ್ಞೂ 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 ಹ್ಞೂ
ಈಗ ನಾವ್ ಯಾಕೆ ಹಾಕಿಲ್ಪ ಅಂತಂದ್ರ ಕೊಬ್ಬರಿ ಹಾಕ್ಯಾವಲ್ಲ, ಹಸಿ ತೆಂಗಿನಕಾಯಿ ತುರಿನ ಅದು ರುಚಿ ಇರ್ತತಿ.
ಹ್ಞೂ ಹ್ಞೂ
ಆಮೇಲೆ ತೆಂಗಿನ ಹಾಲು ಹಾಕ್ಯೇವಿ, ಹಿಂಗಾಗಿ ಅದ್ರಾಗ ಸ್ವೀಟ್ ಬರ್ತೈತೆ ಅಂತ ಹೇಳಿ ನಾವು ಹಾಕಿಲ್ಲ.
ಹ್ಞೂ ಹ್ಞೂ ಬೇಕು ಬೇಕಾದವರು ಹಾಕ್ಕೋಬೋದು.
ಹ್ಮ್ ಈಗಿದು ರೆಡಿ ಆತ್ ನೋಡುವ.
ಹ್ಞೂ ಆಲ್ಮೋಸ್ಟ್ ಆಲ್ ಅನ್ನಿಸ್ಬೋದು ಈ ಅಕ್ಕಗಳು ಬರೇ ಸ್ವೀಟ್ ಹಾಕಿ ಮಾಡ್ತಾರೆ, ಇವತ್ತು ಯಾಕೋ ಸ್ವೀಟ್ ಸ್ಕಿಪ್ ಮಾಡ್ಯಾರ ಅಂತೇಳಿ.
ಹ್ಮ್
ನಾವು ಮೊದ್ಲ ಸುಳ್ಳದವ್ರ ಬೇಕಾ ನಮಗೆ. ಹ್ಞೂ
ತುಪ್ಪದ ಅವಲಕ್ಕಿ ಅಂತೂ ರೆಡಿ ಆತ.
ಹ್ಞೂ
ಬಡ ಬಡ ಹೆಗಲ್ ಒಂದು ಬಿಡ್ತಾನೆ, ರೆಡಿ ಮಾಡಕ್ ಆಕತನ.
ಹ್ಞೂ ಹ್ಞೂ
ಸೇವ್ ಕುಡ್ ಹ್ಮ್ ಮಿಕ್ಸರ್ ಒಂದು ಬೇಕಿರ್ತ ಪ್ಲೇನಾರ ತಗೋಬಹುದು.
ಮಿಕ್ಸರ್ ಮಿಕ್ಸರ್ ಒಂದು ಇರ್ಬೇಕು ನೋಡ್ರಿ. ಹ್ಞೂ
ನಿಮ್ಮ ಕಡೆ ಯಾವ ಅವೈಲೇಬಲ್ ಇರ್ತಾವಲ್ಲ ಅವನ್ನ ಹಾಕೊಂಡು ತಿನ್ಬೋದು.
ಹ್ಞೂ
ಮಾದೇವಿ, ಹಾಂ ಇದು ಅಂತೂ ಚ ರೆಡಿ ಆಗ್ಯಾವು.
ಹ್ಞೂ ತುಪ್ಪದ ಅವಲಕ್ಕಿ ಅಂತೂ ರೆಡಿ ಆಗ್ಯಾವ ಆಂಟಿ.
ಹಾಂ ಹ್ಞೂ ಅಷ್ಟ ಮಾಡೋದು.
ಎಡೆ ಒಂದು ಹಿಡಿದು ಬಿಡ್ತಾನೆ ನೋಡ್ರಿ. ಹ್ಞೂ ಕವಿ ಕಲ್ಲಪ್ಪಜ್ಜ, ಉಡ್ಚಮ್ಮ, ಕರೆಯಮ್ಮ, ಬಾಣ್ತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಹಂಗ ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ.
ಬೆಳಗ್ಗಿನ ನಾಷ್ಟಾಕ ಹಂಗ ಸಂಜೆ ಮುಂದೆ ಟೀ ಟೀ ಟೈಮ್ ಸ್ನ್ಯಾಕ್ಸ್ಗೆ, ಆಮೇಲೆ ಯಾರ ಸ್ಪೆಷಲ್ ಆಗಿ ದಿಢೀರ್ ಅಂತ ಮನಿಗೆ ಬಂದಾಗ ಮಾಡ್ಕೊಳ್ಳುವಂತಹ ಸ್ಪೆಷಲ್ ಆಗಿ ಮಾಡಿದಂಥ ತುಪ್ಪದ ಅವಲಕ್ಕಿ ರೆಡಿ ಆಗ್ಯಾವ.
ನಮ್ಮ ಧಾರವಾಡ ಸ್ಪೆಷಲ್ ಆಗಿರುವಂಥ ಎಲಿ ಕ್ಯಾಂಟೀನ್ ತುಪ್ಪದ ಅವಲಕ್ಕಿ ರೆಡಿ ಆಗ್ಯಾವ ನೋಡ್ರಿ. ಆಮೇಲೆ ಸಿಂಪಲ್ ಆಗಿ ಈಸಿಯಾಗಿ ಡಿಫ್ರೆಂಟ್ ಆಗಿ ಮಾಡ್ಕೊಳ್ಳುವಂಥ ನಾಷ್ಟ ನೋಡ್ರಿ ಇದು. ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಒಮ್ಮೆ ಟ್ರೈ ಮಾಡಿ ನೋಡ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಿರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಈಗ ತುಪ್ಪದ ಅವಲಕ್ಕಿನ ಟೇಸ್ಟ್ ಮಾಡಿಬಿಡೋಣಂತೆ.
ಟೇಸ್ಟ್ ಮಾಡ್ಬಿಡೋಣಂತ. ಬರ್ರಿ ಎಲ್ಲಾರು ನಾಷ್ಟ ಮಾಡೋಣ. ಟೇಸ್ಟ್ ಮಾತ್ರ ಮಸ್ತಾಗ್ಯಾವ ಮಾದೇವಿ.
ಮಸ್ತ ಬಾಯಾಗ ಕೊಬ್ಬರಿ, ಉದ್ದಿನ ಬ್ಯಾಳೆ, ಕಡ್ಲಿ ಬ್ಯಾಳೆ, ಹಂಗ ಶೇಂಗಾ ಕಾ ಮಿಕ್ಸರು ಭಾರಿ ಕಾಂಬಿನೇಷನ್ ಆಗಿರ್ತೈತೆ ನೋಡಿ.
ಹ್ಮ್ ಹ್ಮ್ ಸೂಪರ್ ಕಾಂಬಿನೇಷನ್ ಇದಕ್ಕೆ. ಹ್ಮ್
ಬಾಯೊಳಗೆ ಏನರ ತಿನ್ಬೇಕನ್ನುವಂಥದ್ದು ಮಜವಾಗಿತ್ತಂದ್ರೆ ನಾಲ್ಗಿನೂ ಭಾರಿ ಕ್ಯೂರಿಯಾಸಿಟಿಯಿಂದ ಇದು ಮಾಡ್ತಿರ್ತೈತಿ.
ಹ್ಮ್ <laughs>
ಭಾರಿ ಅಂದ್ರೆ ಭಾರಿ ಆಗ್ಯಾವ ನೋಡ್ರಿ
ಭಾರಿ ಟೇಸ್ಟ್ ಆಗ್ಯಾವ. ಸ್ವಲ್ಪ.
ತಿಂಡಿ ಪ್ರಿಯರಿಗೆ.